siddaramaiah ನವರ ನಂತರದ ಉತ್ತರಾಧಿಕಾರಿ ಚರ್ಚೆಯ ನಡುವೆ ಇವತ್ತು belagavi ಗೆ ಸಿಎಂ ಭೇಟಿಯನ್ನ ಕೊಡ್ತಾ ಇದ್ದಾರೆ. ಸಂಜೆ ನಡೆಯುವಂತ ಕಿತ್ತೂರು ಉತ್ಸವದ ಸಮಾರೋಪದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಸಿಎಂ ಜೊತೆಗೆ ವೇದಿಕೆಯನ್ನ ಹಂಚಿಕೊಳ್ತಾ ಇದ್ದಾರೆ satish jarkiholi ಅವರು. belagavi ಪ್ರವಾಸದ ವೇಳೆ ಹೇಳಿಕೆಯನ್ನ ನೀಡಿದ್ದ ಎಂಎಲ್ಸಿ ಯತೀಂದ್ರ, congress ನಲ್ಲಿ ಸಂಚಲನವನ್ನ ಮೂಡಿಸಿತು ಎಂಎಲ್ಸಿ ಯತೀಂದ್ರ ಅವರ ಆ ಸ್ಟೇಟ್ಮೆಂಟ್. ಉತ್ತರಾಧಿಕಾರಿ ಚರ್ಚೆ ನಡುವೆಯೇ ಇವತ್ತು belagavi ಗೆ ಸಿಎಂ ಭೇಟಿಯನ್ನ ಕೊಡ್ತಾ ಇರೋದು ತೀವ್ರ ಕುತೂಹಲ ಮೂಡಿಸ್ತಾ ಇದೆ. ಸಿಎಂ ಮತ್ತು satish jarkiholi ಇಬ್ರು ಮುಖಾಮುಖಿ ಆಗ್ತಾರೆ. ಸತೀಶ್ ಪರ ಯತೀಂದ್ರ ಬ್ಯಾಟಿಂಗ್ ಮಾಡಿದ ನಂತರ ಮೊದಲ ಬಾರಿಗೆ ಮುಖಾಮುಖಿ ಆಗ್ತಾ ಇರೋದು ಸಹಜವಾಗಿ ಕುತೂಹಲ. ಏನಾದರೂ ಚರ್ಚೆ ಆಗತ್ತಾ, ಏನಾದರೂ ಮಾತಾಡ್ಕೊಳ್ತಾರ, ಏನು ಎತ್ತ ಅಂತ. ಯಾಕಂದ್ರೆ ಎಲ್ರಿಗೂ ಗೊತ್ತಿರೋ ಹಾಗೇನೆ ಸಿಎಂ ಅವರ ಆಪ್ತ ವಲಯದಲ್ಲಿ satish jarkiholi ಅವರು ಗುರುತಿಸ್ಕೊಳ್ತಾರೆ. ಸಿಎಂ ಶಿಷ್ಯ ಅಂತ ಕೂಡ ಅವ್ರನ್ನ ಕರೆಸ್ಕೊಳ್ತಾರೆ. siddaramaiah ನವರಿಗೆ ಒಂದು ವರ್ಚಸ್ಸು ಬರೋದಕ್ಕೆ ಹಿಂದುಳಿದ ನಾಯಕ, ಹಿಂದುಳಿದ ಸಮುದಾಯಗಳ ಹರಿಕಾರಕ, ಈ ಥರದ್ದೆಲ್ಲ ಒಂದು ಇಮೇಜ್ ಬರೋದಕ್ಕೆ ಕಾರಣನೇ satish jarkiholi ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಚಾರ. ಒಂದು ಸಮಾವೇಶ ಮಾಡಿ siddaramaiah ನವರ ನೇತೃತ್ವದಲ್ಲಿ ಆ ಸಮಾವೇಶ ಯಶಸ್ವಿ ಆಗೋ ಥರ ನೋಡ್ಕೊಂಡಿದ್ದು satish jarkiholi. satish jarkiholi ಅಂದರೆ ಆ ಕಾರಣಕ್ಕೆ siddaramaiah ನವರಿಗೆ ವಿಪರೀತವಾದಂಥ ಪ್ರೀತಿ ಅಂತ. ಅದಲ್ಲದೆ siddaramaiah ನವರು satish jarkiholi ಅವರ ಸಿದ್ಧಾಂತಗಳು ಒಂದೇ ಇದೆ, ಒಂದೇ ಥರದ ಯೋಚನೆಗಳು, ಒಂದೇ ಥರದ ಆಲೋಚನೆಗಳು ಅನ್ನೋದು. ಸೊ ಹಾಗಾಗಿ ಯತೀಂದ್ರ ಅವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ತಂದೆಯ ನಂತರ ಸಿಎಂ ಅಂತ ಬಂದಾಗ satish jarkiholi ಅವರು ನಮ್ಮನ್ನೆಲ್ಲ ಮುನ್ನಡೆಸಬೇಕು ಅಂತ. ಸೊ ಈ ಸ್ಟೇಟ್ಮೆಂಟ್ ಸಿಕ್ಕಾಪಟ್ಟೆ ಹಲ್ಚಲ್ ಎಬ್ಬಿಸಿದೆ. ಇದರ ನಡುವೆ ಇದೆ ಈ ಸ್ಟೇಟ್ಮೆಂಟ್ಗಳೆಲ್ಲ ಆದ ನಂತರ siddaramaiah ನವರು belagavi ಗೆ ತೆರಳ್ತಾ ಇರೋದು. ಇಬ್ಬರು ನಾಯಕರು ಮುಖಾಮುಖಿ ಆಗ್ತಾರೆ, ಏನಾದರೂ ಚರ್ಚೆಗಳಾಗತ್ತಾ, ಏನಾದರೂ ಮಾತಾಡ್ತಾರಾ ಅನ್ನೋದು ಕುತೂಹಲ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್. ಶ್ರೀಧರ್, ಒಂದು ಸ್ಟೇಟ್ಮೆಂಟ್ ಈಗಾಗಲೇ ರಾಜ್ಯ ರಾಜಕಾರಣದಲ್ಲಿ ಸಿಕ್ಕಾಪಟ್ಟೆ ಸುದ್ದಿಗೆ ಕಾರಣ ಆಗೋದು ಗೊತ್ತೇ ಇದೆ ವಿಚಾರ. ಇದರ ನಡುವೆ ಸಿಎಂ ಭೇಟಿ ಕೊಡ್ತಾ ಇರೋದು belagavi ಗೆ, ಯಾವೆಲ್ಲ ರೀತಿಯಾಗಿ ರಾಜಕೀಯವಾಗಿ ರಂಗೇರ್ತಾ ಇದೆ ಈ ಒಂದು ಸಂದರ್ಭ?
ನಿಧಿ, ಪ್ರಮುಖವಾಗಿ ರಾಜ್ಯದಲ್ಲಿ ಈಗ ಸಿಎಂ ಬದಲಾವಣೆ ವಿಚಾರವಾಗಿ ಸಾಕಷ್ಟು ಚರ್ಚೆ ನಡೀತಾ ಇದೆ. ಅದರಲ್ಲೂ ಕೂಡ ನವೆಂಬರ್ ಕ್ರಾಂತಿ ಏನಿದೆ ಅದು ಸಾಕಷ್ಟು ಸಂಚಲನ ಸೃಷ್ಟಿ ಮಾಡಿರ್ತಕ್ಕಂಥದ್ದು. ಈ ಮಧ್ಯೆ cm siddaramaiah ಪುತ್ರ ಯತೀಂದ್ರ ಕೊಟ್ಟಂತ ಹೇಳಿಕೆ ಏನಿದೆ ರಾಜ್ಯ ರಾಜಕಾರಣದ ಬಿರುಗಾಳಿಯನ್ನು ಸೃಷ್ಟಿ ಮಾಡಿದೆ. ಈ ಒಂದು ಯತೀಂದ್ರ ಅವರ ಹೇಳಿಕೆ ಬೆನ್ನಲ್ಲೇ ಈಗ cm siddaramaiah ಅವರು ಇವತ್ತು belagavi ಗೆ ಆಗಮಿಸಿದ್ದಾರೆ. ಸಂಜೆ ಏನು belagavi ಜಿಲ್ಲೆ ಕಿತ್ತೂರಿನಲ್ಲಿ ನಡೀತಿರ್ತಕ್ಕಂಥ ಕಿತ್ತೂರು ಉತ್ಸವದ ಸಮಾರೋಪ ಸಮಾರಂಭದಲ್ಲಿ ಭಾಗವಹಿಸಲಿದ್ದಾರೆ. ಆ ಒಂದು ವೇದಿಕೆಯಲ್ಲಿ cm siddaramaiah ಮತ್ತು satish jarkiholi ಇಬ್ರು ಕೂಡ ಮುಖಾಮುಖಿ ಆಗ್ತಾರೆ. ಅದು ಗುರು ಶಿಷ್ಯ ಇಬ್ರು ಕೂಡ ಒಂದೇ ವೇದಿಕೆಯಲ್ಲಿ ಇವತ್ತು ಕಾಣಿಸ್ಕೊಳ್ತಾರೆ ಅಂತ ಹೇಳ್ಬೋದು. ಯಾಕಂದ್ರೆ siddaramaiah ನವರು ರಾಜಕೀಯದಲ್ಲಿ ಈಗ ಕೊನೆ ಕಾಲಘಟ್ಟದಲ್ಲಿದ್ದಾರೆ ಅನ್ನುವಂಥ ಮಾತನ್ನ ಯತೀಂದ್ರ ಹೇಳಿದ್ರು. ಆ ಒಂದು ಸೈದ್ಧಾಂತಿಕ ಮತ್ತು ವೈಚಾರಿಕ ಸಿದ್ಧಾಂತಗಳನ್ನ ಮೈಗೂಡಿಸ್ಕೊಂಡಂತ ನಾಯಕತ್ವ satish jarkiholi ವಹಿಸ್ಕೊಳ್ಬೇಕು ಅನ್ನೋಂತ ಮಾತನ್ನು ಕೂಡ ಇಲ್ಲಿ ಯತೀಂದ್ರ ಹೇಳಿದ್ರು. ಪರೋಕ್ಷವಾಗಿ siddaramaiah ನಂತರ ಏನು ಅಹಿಂದ ನಾಯಕ ಅಂದ್ರೆ satish jarkiholi ಅವರೇ ಉತ್ತರಾಧಿಕಾರಿ ಅನ್ನುವ ಅರ್ಥದಲ್ಲಿ ಒಂದು ಏನು ಯತೀಂದ್ರ ಅವರು ಹೇಳಿರ್ತಕ್ಕಂಥದ್ದು. ಯತೀಂದ್ರ ಅವರು ಕೊಟ್ಟ ಹೇಳಿಕೆ ಏನಿದೆ ರಾಜ್ಯ ರಾಜಕಾರಣದ ಸಾಕಷ್ಟು ಒಂದು ತಲ್ಲಣ ಸೃಷ್ಟಿ ಮಾಡಿದೆ. ಯಾಕಂದ್ರೆ ಸಿಎಂ ಕುರ್ಚಿ ಮೇಲೆ ಅನೇಕ ನಾಯಕರು ಕಣ್ಣಿಟ್ಕೊಂಡಿದ್ದಾರೆ. ಆದ್ರೆ ಸಿಎಂ ಅವ್ರ ಪುತ್ರ ಕೊಟ್ಟಂತ ಈ ಒಂದು ಹೇಳಿಕೆ ಏನಿದೆ, ಆ ಹೇಳಿಕೆ ಸಾಕಷ್ಟು ಮಹತ್ವ ಪಡೆದುಕೊಂಡಿದೆ. ಯಾಕಂದ್ರೆ ಸಾಮಾನ್ಯವಾಗಿ ಯಾವುದೇ ಒಬ್ಬ ರಾಜಕಾರಣಿ ತನ್ನ ರಾಜಕೀಯ ಅವಧಿ ಮುಗಿದ ಬಳಿಕ ತಮ್ಮ ಕುಟುಂಬ ಸದಸ್ಯರನ್ನ ಉತ್ತರಾಧಿಕಾರಿ ಮಾಡುವಂತ ಪರಂಪರೆ ಇರುತ್ತೆ. ಆದ್ರೆ ಇಲ್ಲಿ siddaramaiah ಪುತ್ರ ಅವರೇ ಇಲ್ಲಿ satish jarkiholi ಅವರ ಹೆಸರನ್ನ ಮುನ್ನೆಲೆಗೆ ತೆಗೆದುಕೊಂಡು ಬಂದಿರತಕ್ಕಂಥದ್ದು. ಅದ್ರಲ್ಲೂ ಕೂಡ siddaramaiah ನಂತರ ಅಹಿಂದ ನಾಯಕ ಯಾರಂದ್ರೆ ಅದು satish jarkiholi. ಹಾಗಾಗಿ ಇಬ್ಬರು ಗುರು ಶಿಷ್ಯರು ಇವತ್ತು ಕೂಡ ಮುಖಾಮುಖಿ ಆಗುವಂತದ್ದು, ಒಂದೇ ವೇದಿಕೆಯನ್ನ ಹಂಚಿಕೊಳ್ತಾರೆ. ಈ ಸಂದರ್ಭದಲ್ಲಿ siddaramaiah ಏನಾದ್ರು ಆ ಪುತ್ರ ಹೇಳಿದಂತ ಹೇಳಿಕೆಯನ್ನ ಇಟ್ಕೊಂಡು ಏನಾದ್ರು ವಿಚಾರಗಳನ್ನ ಹೊರ ವ್ಯಕ್ತಪಡಿಸ್ತಾರ, ಅಥವಾ ಆ ಒಂದು ಈ ಮುಖ್ಯಮಂತ್ರಿ ವಿಚಾರವಾಗಿ ಆರಂಭಗೊಂಡಂತ ಚರ್ಚೆಗೆ ಏನಾದ್ರು ಕಿತ್ತೂರು ಉತ್ಸವದ ವೇದಿಕೆ ಮೂಲಕ ತೆರೆ ಎಳೆಯುವಂತ ಕೆಲಸವನ್ನು ಏನಾದ್ರು ಮಾಡ್ತಾರ ಅನ್ನುವಂಥದ್ದು ಬಹಳಷ್ಟು ಕುತೂಹಲ ಕೆರಳಿಸಿರ್ತಕ್ಕಂಥದ್ದು ನೀತಿ.
ಓಕೆ, thank you Sridhar ತಮ್ಮೆಲ್ಲ ಡೀಟೇಲ್ಸ್ಗಾಗಿ.